ಲಯನ್ಸ್ ಕ್ಲಬ್'ಗಳ ವಿಭಾಗೀಯ ಚೇರ್ಮನ್ ಆಗಿ ದಾಂಡೇಲಿಯ ಸೈಯದ್ ಇಸ್ಮಾಯಿಲ್ ತಂಗಳ್. ದಾಂಡೇಲಿ ನಗರದ ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ದಾಂಡೇಲಿಯ ಲಯನ್ಸ್ ಕ್ಲಬ್ಬಿನ ಮಾಜಿ ಅಧ್ಯಕ್ಷರು ಹಾಗೂ ಯುವ ಸಮಾಜ ಸೇವಕರಾದ ಸೈಯದ್ ಇಸ್ಮಾಯಿಲ್ ತಂಗಳ್ ಅವರು ಲಯನ್ಸ್ ಕ್ಲಬ್'ಗಳ ವಿಭಾಗೀಯ ಚೇರ್ಮನ್ ಆಗಿ ಆಯ್ಕೆಯಾಗಿ ಹುಬ್ಬಳ್ಳಿಯಲ್ಲಿ ನಡೆದ ಅದ್ದೂರಿ ಪದಗ್ರಹಣ ಸಮಾರಂಭದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ದಾಂಡೇಲಿ, ಹಳಿಯಾಳ, ಯಲ್ಲಾಪುರ, ಅಳ್ನಾವರ ಲಯನ್ಸ್ ಕ್ಲಬ್ಗಳು ಸೈಯದ್ ಇಸ್ಮಾಯಿಲ್ ತಂಗಳ್ ಅವರ ವಿಭಾಗೀಯ ಚೇರ್ಮನ್ ವ್ಯಾಪ್ತಿಗೆ ಬರುತ್ತದೆ. ಲಯನ್ಸ್ ಕ್ಲಬ್'ಗಳ ವಿಭಾಗೀಯ ಚೇರ್ಮನ್ ಆಗಿ ಆಯ್ಕೆಯಾದ ಸೈಯದ್ ಇಸ್ಮಾಯಿಲ್ ತಂಗಳ್ ಅವರನ್ನು ನಗರದ ಗಣ್ಯರನೇಕರು ಅಭಿನಂದಿಸಿದ್ದಾರೆ.
Zone one, Region Pitch, uh, Zone Chairperson Lion Doctor Shadiq Sheikh, uh, Zone Chairperson M J F Lion Syed Tangal.
The chairman of District Advisory Committee. It is you who will be responsible for District Advisory Committee. Please ensure that your club officers attend your meeting and your staff meeting, you are meeting chairman, like you spoke in the morning, see that you do the transaction which is meaningful. Mission one point five, two hour transaction in every meeting is a must. You